ಸಕ್ಕರೆ ಪಾಕ ಇಲ್ದೇ ಆರಾಮಾಗಿ ಮಾಡುವಂಥ ರವೆ ಉಂಡೆನ ನೋಡಿದ್ರಲ್ಲ, ನೋಡಿ ತುಂಬ ಚೆನ್ನಾಗಿ ಬಂದಿದೆ ಮೆತ್ತಗೆ. Hi friends, welcome to my channel Utsav cooking ಚಾನಲ್ಗೆ ಸ್ವಾಗತ. ಇವತ್ತು ರವೆ ಉಂಡೆ ಮಾಡೋಣ. ರವೆ ಉಂಡೆ ಯಾವ ಥರ ಮಾಡೋದಂತಂದು ತೋರಿಸ್ಕೊಡ್ತಾ ಇದ್ದೀನಿ ಈಸಿಯಾಗಿ. ಒಂದು ಬೌಲ್ನಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಇದನ್ನೀಗ ಚೆನ್ನಾಗಿ ಹುರ್ಕೊಳ್ಳೋಣ. ರವೆ ಹುರ್ಕೊಳಕ್ಕೆ ತುಪ್ಪ ಹಾಕ್ಕೊಳ್ಳೋಣ, ಒಂದು 4 ಟೇಬಲ್ ಸ್ಪೂನು. ಈಗ ತುಪ್ಪದಾಗ ಚೆನ್ನಾಗಿ ರವಾನ ಹುರ್ಕೊಳ್ಳೋಣ ಒಂದು 5ರಿಂದ 6 ನಿಮಿಷ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು ರವಾನ, ಇಲ್ಲಾಂದ್ರೆ ಸೀದೋಗ್ಬಿಡ್ತೈತಿ. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ ರವಾನ 5ರಿಂದ ಒಂದು 6 ನಿಮಿಷ. ಈಗ ಒಂದು 3/4 ಬೌಲ್ನಷ್ಟು ಒಣ ಕೊಬ್ಬರಿನ ತುರಿದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತೊಗೊಂಡಿದ್ದೀನಿ. ಇದನ್ನೀಗ ರವೆ ಒಳಗೆ ಹಾಕಿ ಹುರ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ರವೆ ಒಳಗೆ, ಅದನ್ನು ಸ್ವಲ್ಪ ಹುರ್ಕೊಳ್ಳೋಣ. ಈಗ ಸಕ್ಕರೆನ ಪೌಡ್ರ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಯಾವ ಬೌಲಲ್ಲಿ ರವೆ ಮತ್ತು ಕೊಬ್ಬರಿ ತೊಗೊಂಡಿದ್ದೀವಿ ಅದೇ ಬೌಲಷ್ಟು ಸಕ್ಕರೆನ ಪುಡಿ ಮಾಡಿ ತೊಗೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ರವಾದೊಳಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಗ್ಯಾಸ್ ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ಈಗ ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೊತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ ಇದನ್ನು. ಜಾಸ್ತಿ ತುಪ್ಪ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರ್ತೈತಿ. ಅದಕ್ಕೆ ಮತ್ತೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಸ್ವಲ್ಪ ಉಗುರು ಬೆಚ್ಚಗೆನ ಹಾಲು ಹಾಕಿ ಸೇರಿಸ್ಕೊಳೋಣ. ಸ್ವಲ್ಪ ಬಿಸಿ ಇರಲಿ, ಜಾಸ್ತಿ ಬೇಡ.
ನೋಡ್ಕೊಂಡು ಹಾಕೋಣ, ಮತ್ತಿಲ್ಲ ಅಂದ್ರೆ ತೆಳುವಾಗ್ತೈತಿ. ಒಂದು ಕಾಲು ಕಪ್ನಷ್ಟು ಹಾಲು ಹಾಕಿದ್ದೀನಿ. ಈಗ ಕರೆಕ್ಟಾಗಿದೆ. ಇವಾಗ ಇದನ್ನು ಒಂದು 5 ನಿಮಿಷ ಹಾಗೆ ಬಿಡೋಣ. ಒಂದು ಪ್ಲೇಟ್ ಮುಚ್ಚಿ. ಈಗ ಒಂದು 5ರಿಂದ 6 ನಿಮಿಷ ಆಗಿದೆ. ನೋಡಿ, ಈ ಥರ ಚೆನ್ನಾಗಾಗಿದೆ ಗಟ್ಟಿಗೆ. ಈಗ ಸ್ವಲ್ಪ ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಡ್ರೈ ಫ್ರೂಟ್ಸ್ ಯಾವ್ದು ಬೇಕಾದ್ರೆ ಹಾಕ್ಕೋಬೋದು. ನಾನು ದ್ರಾಕ್ಷಿ ಅಷ್ಟೇ ತೊಗೊಂಡಿದ್ದೀನಿ. ಈಗ ರೆಡಿಯಾಗಿದೆ. ಈಗ ಉಂಡೆ ಕಟ್ಟೋಣಂತ. ರವೆ ನಾವು ಸ್ವಲ್ಪ ಗ್ಯಾಸ್ ಮೇಲೆ ಬಿಡೋದ್ರಿಂದ ಅಳ್ಕೊತೈತಿ, ಅದು ರವೆ ರವೆ ಬರೋದಿಲ್ಲ ತಿನ್ನೋಕೆ ಬಾಯಾಗ. ಈಗ ಸ್ವಲ್ಪ ಮೆತ್ತಗಿದೆ, ಆರ್ದಂಗೆ ಗಟ್ಟಿ ಆಗ್ತೈತಿ. ಸಕ್ಕರೆ ಪಾಕ ಇಲ್ಲದೆ ಆರಾಮಾಗಿ ಈಸಿಯಾಗಿ ಮಾಡುವಂತಹ ರವೆ ಉಂಡೆ ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ನೀವು ಆರಾಮಾಗಿ ಮಾಡ್ಬೋದು, ಏನು ಕೆಡಂಗಿಲ್ಲ ಏನಿಲ್ಲ. ಒಂದೇ ಸತಿಗೆ ಅಳತೆ ಪ್ರಮಾಣದಿಂದ ತೊಗೊಂಡ್ರೆ ಪರ್ಫೆಕ್ಟಾಗಿ ಬರ್ತೈತಿ. ದೇವ್ರ ನೈವೇದ್ಯಕ್ಕೆ, ಗಣೇಶನ ಹಬ್ಬ, ಕೃಷ್ಣ ಜನ್ಮಾಷ್ಟಮಿಗೆ ಮಾಡ್ಕೋಬೋದು. ನೀವು ಪಾಕ ಇಲ್ದೇ ಮಾಡಿರುವಂತಹ ರವೆ ಉಂಡೆನ ಬಂದಿದೆ. ಹಾಲು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಒಟ್ಟು ಕೆಡಂಗಿಲ್ಲ ಏನಿಲ್ಲ, ಆರಾಮಾಗಿ ಮಾಡ್ಕೋಬೋದು. ಪರ್ಫೆಕ್ಟ್ ಅಳತೆ ತೊಗೊಂಡು ಯಾವ ಹಾಕಿರೋದ್ರಿಂದ ಸಾಫ್ಟಾಗಿ ಬರ್ತೈತಿ. ಒಂದು ವಾರದವರೆಗೂ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗ್ತೈತಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.